Agni, forever on fire.
Parappana Agrahara ಜೈಲಲ್ಲಿ ರಾಜಾತಿಥ್ಯ ಪ್ರಕರಣ ಇವತ್ತು ಬೆಳಗಾವಿ ಜೈಲಿಗೆ Wilson Garden Naga and team ಅನ್ನು ಶಿಫ್ಟ್ ಮಾಡಲಾಗ್ತಾ ಇದೆ. ಪ್ರದೋಷ್ ಬೆನ್ನಲ್ಲೇ ಮತ್ತೆ ನಾಲ್ವರು ಆರೋಪಿ ಹಿಂಡಲಗ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಅಧಿಕೃತ ಆದೇಶ ನಿರೀಕ್ಷೆಯಲ್ಲಿ ಜೈಲಾಧಿಕಾರಿಗಳು ಇದ್ದಾರೆ. ಅಧಿಕೃತವಾದಂತ ಒಂದು ಆದೇಶ ಬರಬೇಕು, ಆ ಆದೇಶಕ್ಕಾಗಿ ಇದೀಗ ಜೈಲಾಧಿಕಾರಿಗಳು ಕಾಯ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಹಿಂಡಲಗ ಜೈಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆ ಬಹುತೇಕವಾಗಿದೆ. ನಾಲ್ವರನ್ನ ಅಂಧೇರಿ ಸೆರೆಗೆ ಹಾಕೋಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಆ ಈ ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯವನ್ನ ನೀಡಲಾಗಿತ್ತು. ಅದು ಫೋಟೋಸ್ ಮತ್ತು ಫೋಟೋಸ್ ವೈರಲ್ ಆಗಿತ್ತು. ಸೊ ಇದರ ಬೆನ್ನಲ್ಲೇ ಇದೀಗ ಇವರನ್ನೂ ಕೂಡ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಜೈಲಾಧಿಕಾರಿಗಳು ಮನವಿ ಮಾಡಿಕೊಂಡಿದ್ರು. ಈ Wilson Garden Naga and team ಏನಿತ್ತು ಇವರನ್ನು ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು, ಸ್ಥಳಾಂತರ ಮಾಡಬೇಕು ಅಂತ ಮನವಿ ಮಾಡ್ಕೊಂಡಿದ್ರು. ಯಾಕಂದ್ರೆ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರು. ಬೆಳಗಾವಿ, ಬಳ್ಳಾರಿ, ತುಮಕೂರು, ಶಿವಮೊಗ್ಗ, ಮೈಸೂರು ಈ ಜೈಲುಗಳಿಗೆ ಶಿಫ್ಟ್ ಮಾಡಿದ್ರು. ಆದ್ರೆ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಬೇರೆ ಇದ್ರಲ್ಲ ಅವ್ರುಗಳನ್ನ ಶಿಫ್ಟ್ ಮಾಡಿರ್ಲಿಲ್ಲ. ರೇಣುಕಾಸ್ವಾಮಿ ಕೊಲೆಯ ಆರೋಪಿಗಳನ್ನ ಮಾತ್ರ ಶಿಫ್ಟ್ ಮಾಡಿದ್ರು. ಇದೀಗ ಇವ್ರುಗಳನ್ನು ಕೂಡ ಅದಕ್ಕೆ ಶಿಫ್ಟ್ ಮಾಡೋದಕ್ಕೆ ಆದೇಶ ಬರುವಂತ ನಿರೀಕ್ಷೆಯಲ್ಲಿ ಇದ್ದಾರೆ. ಇದೇ ಜೈಲಲ್ಲಿ ಪ್ರದೋಷ್ ಕೂಡ ಇರೋದು. ಸೊ ಇದೇ ಜೈಲಿಗೆ ವಿಲ್ಸನ್ ಗಾರ್ಡನ್ ನಾಗ ಅಂಡ್ ಟೀಮ್ನ ಸ್ಥಳಾಂತರ ಮಾಡುವಂತ ನಿಟ್ಟಿನಲ್ಲಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಪ್ರದೋಷ್ ಬೆನ್ನಲ್ಲೇ ಮತ್ತೆ ನಾಲ್ವರು ಆರೋಪಿ ಹಿಂಡಲಗ ಜೈಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆ ಬಹುತೇಕ ಇದೆ. ಅಧಿಕೃತ ಆದೇಶ ಬಂದಿಲ್ವಂತೆ, ಅಧಿಕೃತ ಆದೇಶದ ನಿರೀಕ್ಷೆಯಲ್ಲಿ ಜೈಲಾಧಿಕಾರಿಗಳು ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡುವಂತ ಸಾಧ್ಯತೆ ಇದೆ. ನಾಲ್ವರನ್ನು ಅಂಧೇರಿ ಸೆಲ್ಗೆ, ಅಂಧೇರಿ ಸೆಲ್ ಅಂದ್ರೆ ಏನು ಎತ್ತ ಅನ್ನೋದನ್ನ ನಾವು ಇಲ್ಲಿ ಆಲ್ರೆಡಿ ಹೇಳಿದ್ವಿ. ಸೊ ಅದೊಂದು ಸ್ಪೆಷಲ್ ಸೆಲ್ಲು, ಅಲ್ಲಿಗೆ ಇವರನ್ನ ಶಿಫ್ಟ್ ಮಾಡುವಂತ ನಿಟ್ಟಿನಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಆರಾಮಾಗಿದ್ರು, ಯಾವುದೇ ಕುಂದುಕೊರತೆ ಇರಲಿಲ್ಲ. ಮೊಬೈಲ್ ಯೂಸ್ ಮಾಡಿಕೊಂಡು, ಕೇಕ್ ತರಿಸ್ಕೊಂಡು, ಕೇಕ್ ಕಟ್ ಮಾಡಿಕೊಂಡು, ಫೋನಲ್ಲಿ ಮಾತಾಡಿಕೊಂಡು, ಸಿಗರೇಟ್ ಸೇದ್ಕೊಂಡು, ಕಾಫಿ ಕುಟ್ಕೊಂಡು, ಚೇರ್ ಹಾಕ್ಕೊಂಡು, ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಬಹಳ ಬಿಂದಾಸ್ ಜೀವನವನ್ನು ಮಾಡ್ತಾ ಇದ್ರು. ಸೊ ಹಾಗಾಗಿ ತನಿಖೆ ಆಗ್ತಾ ಇದೆ. ಆಲ್ರೆಡಿ ಒಂದು ಕಡೆಯಲ್ಲಿ ತನಿಖೆಗೆ ಆದೇಶವನ್ನು ನೀಡಲಾಗಿದೆ, ತನಿಖೆಯನ್ನು ಕೂಡ ಮಾಡಲಾಗ್ತಾ ಇದೆ. ದರ್ಶನನ್ನ ತನಿಖೆಗೆ ಒಳಪಡಿಸಿದಾಗಲೂ ನಂಗೇನು ಗೊತ್ತಿಲ್ಲ, ವಿಲ್ಸನ್ ನಾಗನ್ wilson garden naga ಕರೆದ, ಅಲ್ಲಿ ಚೇರ್ ಮೇಲೆ ಸಿಗರೇಟ್ ಇತ್ತು, ನಾನು ತಗೊಂಡೆ, ಎಲ್ಲವನ್ನು ವಿಲ್ಸನ್ ಗಾರ್ಡನ್ ನಾಗನ್ ಮೇಲೇ ಹೇಳಿದ್ರು ದರ್ಶನ್ ಕೂಡ. ಸೊ ಅದಾದ್ಮೇಲೆ ಜೈಲಾಧಿಕಾರಿಗಳು ಕೂಡ ಮನವಿ ಮಾಡ್ಕೊಂಡಿದ್ರು, ಇವರನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು, ಶಿಫ್ಟ್ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ಇದೀಗ ಅಧಿಕೃತವಾಗಿ ಆದೇಶ ಬರೋದೊಂದು ಬಾಕಿ ಇದೆ. ಅಧಿಕೃತ ಆದೇಶಕ್ಕ ಕಾಯ್ತಾ ಇದ್ದಾರೆ ಅಧಿಕಾರಿಗಳು. ಅಧಿಕೃತ ಆದೇಶದ ಪ್ರತಿಯೊಂದು ಕೈಗೆ ಸೇರ್ತಾ ಇದ್ದ ಹಾಗೇನೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ರಾಜ್ಯಾತಿಥ್ಯ ಸಿಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ತನಿಖೆಯು ನಡೀತಾ ಇದೆ, ಒಂದ್ ಕಡೆಯಲ್ಲಿ ತನಿಖೆ ಸಾಗ್ತಾ ಇದೆ.